ಬಂಡಾಯದಿಂದ vijayendra ಸೇಫೋ ಸೇಫು, ಬೀಸೋ ದಣ್ಣೆಯಿಂದ ತಪ್ಪಿಸಿಕೊಂಡ್ರ ಬಿವೈ vijayendra. ಬಂಡಾಯದಿಂದ ತಣ್ಣಗಾಯ್ತಾ yatnal ಬಣ. vijayendra ನಾಯಕತ್ವವನ್ನ ಪ್ರಶ್ನಿಸಿದ್ದ ರೆಬಲ್ಸ್ ನಾಯಕರು, ಅಂತ್ಯವಾಯ್ತ ಶಾಸಕ yatnal ಅಂಡ್ ಟೀಮ್ ಬಂಡಾಯ ಅನ್ನೋ ಪ್ರಶ್ನೆ ಮೂಡ್ತಿದೆ. ಬಿವೈ vijayendra ವಿರುದ್ಧ ಸಕ್ಸಸ್ ಆಗಲಿಲ್ಲ ಅವರ ಬಂಡಾಯ. ಅಧ್ಯಕ್ಷ ಸ್ಥಾನದ ರೇಸ್ನಿಂದ ರೆಬಲ್ಸ್ ಬಹುತೇಕ ಔಟು. ಶಿಸ್ತು ಸಮಿತಿಯ ನೋಟಿಸ್ಗೆ yatnal ಟೀಮ್ ತಂಡ ಹೊಡಿತ. ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ಒತ್ತಾಯಿಸಿದಂತಹ ರೆಬಲ್ಸ್ ಟೀಮ್ ನೋಟಿಸ್ ಮೂಲಕ ಯತ್ನಾಳ್ಗೆ ವರಿಷ್ಠರ ವಾರ್ನಿಂಗ್. ಸದ್ಯ ರಾಜ್ಯ ಬಿಜೆಪಿಯಲ್ಲಿ ಇಷ್ಟು ದಿನ ಏನು ಅಸಮಾಧಾನದ ಬೆಂಕಿ ಕೊತ ಕೊತ ಅಂತ ಹೊತ್ತಿ ಉರಿತಾ ಇತ್ತು. ಆದ್ರೆ ಈಗ ಇವೆಲ್ಲದರ ಕ್ಲೈಮ್ಯಾಕ್ಸ್ ಹಂತ ಬಂದು ತಲುಪಿರುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಹೆಂಗೆ ಅದು ರೆಬಲ್ಸ್ ಟೀಮಿನ ಬಂಡಾಯ ಏನಿದೆಯಲ್ಲ ಶಮನ ಆಗುಬಿಡುತ್ತಾ, ಈ ಹೋರಾಟದಲ್ಲಿ ತಂಡ ಹೊಡೆದ್ರ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಈ ಮೂಲಕವಾಗಿ ಬಂಡಾಯದಿಂದ vijayendra ಅವರು ಸೇಫಾ ಅಂದ್ರೆ ಬೀಸು ದೊಣ್ಣೆಯಿಂದ ತಪ್ಪಿಸ್ಕೊಂಡ್ಬಿಟ್ರ? ಯಾಕಂದ್ರೆ ತಣ್ಣಗಾಗ್ಬಿಡ್ತಾ ಈ ರೆಬಲ್ಸ್ ನಾಯಕರ ಏನು ಹೋರಾಟಗಳು. ಯಾಕಂದ್ರೆ vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ಬೇಕು, ಅವರು ಅರ್ಹರಲ್ಲ, ಬೇರೆ ಯಾರಿಗಾದ್ರೂ ಮಣೆ ಹಾಕಬೇಕನ್ನುವಂತ ನಿಟ್ಟಿನಲ್ಲೇ ಕಣಕ್ಕಿಳಿದಿದ್ರು ಬಿಜೆಪಿಯ ಹಿರಿಯ ಶಾಸಕರಾಗಿರುವಂತಹ yatnal ಅವರ ನೇತೃತ್ವದಲ್ಲಿರುವಂತಹ ಅಸಮಾಧಾನ ಹೊಂದಿರುವಂತಹ ಬಿಜೆಪಿಯ ನಾಯಕರು. ಯಾಕಂದ್ರೆ ಅಧ್ಯಕ್ಷ ಸ್ಥಾನದ ರೇಸ್ನಿಂದ ರೆಬಲ್ಸ್ ಬಹುತೇಕ ಔಟ್ ಆಗಿದ್ದಾರೆ. ಇತ್ತೀಚೆಗಷ್ಟೇ ಕೇಂದ್ರದ ಶಿಸ್ತು ಸಮಿತಿಯಿಂದ yatnal ಅವರಿಗೆ ಕರೆದಿದ್ರು, ನೋಟಿಸ್ ಅನ್ನ ಕೊಟ್ಟಿದ್ರು, ಅದಕ್ಕೆ ಸಮಜಾಯಿಷಿಯನ್ನ ಕೊಟ್ರು. ಆಮೇಲೆ ಅದು ಕೂಡ ಒಂದು ರೀತಿಯಂತ ಬಹಳ ಪ್ರಶ್ನೆಗಳಿತ್ತು, ಉತ್ತರ ಕೊಟ್ರಾ ಇಲ್ವಾ, 72 ಗಂಟೆ ಒಳಗಡೆ ಅದಕ್ಕೆ ಉತ್ತರ ಕೊಡಬೇಕಿತ್ತು. ಆದ್ರೂ ಕೂಡ ಒಂದಿಷ್ಟು ಗೊಂದಲಗಳು ಕ್ರಿಯೇಟ್ ಆಗಿತ್ತು. ಆದ್ರೆ ಈಗ ಬಹಳ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಅಂದ್ರೆ ತಂಡ ಹೊಡೆದು ಬಿಟ್ರ ಶಿಸ್ತು ಸಮಿತಿಯ ನೋಟಿಸ್, ಹೈಕಮಾಂಡ್ ನಾಯಕರು ವಾರ್ನಿಂಗ್ ಅನ್ನ ಕೊಟ್ಟು ಬಿಟ್ರ. ಹಾಗಾಗಿನೇ ಅಧ್ಯಕ್ಷ ಸ್ಥಾನದ ಏನು ಚುನಾವಣೆಗೆ ಒತ್ತಾಯಿಸಿದ್ರಲ್ಲ ರೆಬಲ್ಸ್ ಟೀಮ್ ಈಗ ಸೈಲೆಂಟ್ ಆಗಿಬಿಟ್ರ. ಈ ಮೂಲಕವಾಗಿ ರೆಬಲ್ಸ್ ಅವರ ಹೋರಾಟಗಳೇನಿದೆಯಲ್ಲ ಇವೆಲ್ಲ ಒಂದು ರೀತಿಯಾಗಿ ಸಕ್ಸಸ್ ಅನ್ನ ಕಾಣಲಿಲ್ಲ. ಹೀಗಾಗಿ ಈ ಮೂಲಕ vijayendra ಅವರಿಗೆ ಈಗ ಒಂದು ರಿಲ್ಯಾಕ್ಸ್. ಏನಿಷ್ಟು ದಿನ ಬಿಸಿ ಗಾಳಿ ಬೇಗುದಿಯಿಂದ ಹೊತ್ತಿ ಉರಿತಾ ಇತ್ತಲ್ಲ, ಇವೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬಿಡ್ತಾ, ಅದು ಕೂಡ ಕೇಂದ್ರ ಶಿಸ್ತು ಸಮಿತಿಯ ನೋಟಿಸ್ ಮೂಲಕವಾಗಿಯೇ ವರಿಷ್ಠರು vijayendra ಅವರ ವಿರುದ್ಧ ಏನು ಹೋರಾಟ ಮಾಡ್ತಿದ್ರಲ್ಲ yatnal ಅವರಿಗೆ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟು ಬಿಟ್ರ ಅನ್ನೋ ಪ್ರಶ್ನೆಗಳು ಮೂಡುತ್ತಾ ಇದೆ.